ಅಮ್ಮ ಗುಡ್ಡದ ಒಡತಿ ಸಿರಿದೇವಿ ಎನಿಸಿಕೊಂಡ ಶ್ರೀ ಎಲ್ಲಮ್ಮ ದೇವಿಯೇ, ಈ ನಿನ್ನ ಮಹಿಮೆ ಅಗಾಧವಾದದ್ದು. ದುಷ್ಟನನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಿಸುವಂತ ಮಹಾಮಾತೆಯಮ್ಮ ನೀನು. ಬಡ ರೈತನಿಗಾಗಿ ತನ್ನ ಜೀವವನ್ನೇ ತ್ಯಾಗ ಮಾಡಿಕೊಂಡು ನಿಂತಿದ್ದ ನನ್ನ ಪತಿಗೆ ಸದ್ಬುದ್ಧಿಯನ್ನು ದಯಪಾಲಿಸು. ಅಷ್ಟೇ ಅಲ್ಲ, ನನ್ನ ಮೈದುನ ಹುಂಬ ಆತ ದಿನಾಲು ಶಕ್ತಿ ಕಬಡ್ಡಿ ಕುಸ್ತಿ ಅಂತ ಆಟವಾಡುತ್ತಾ ಹೋಗ್ತಾ ಇದ್ದಾನೆ ಅಂದಾಗ ಅವನಿಗೂ ಕೂಡ ಶಕ್ತಿ ಯುಕ್ತಿಯನ್ನು ಕೊಟ್ಟು ಕಾಪಾಡು. ಅಷ್ಟೇ ಅಲ್ಲ, ನನ್ನ ಚಿಕ್ಕ ಮೈದುನ ಬೆನಕ ಕೂಡ ವಿದ್ಯಾ ಬುದ್ಧಿಯನ್ನು ಕಲಿತು ನೌಕರಿ ಅಂತ ಅಡ್ಡಾಡ್ತಾ ಇದ್ದಾನೆ. ಅವನಿಗೂ ಕೂಡ ಒಳ್ಳೆ ನೌಕರಿಯನ್ನು ಕೊಟ್ಟು ಈ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅನ್ನುವಂತೆ ಈ ವ್ಯಕ್ತಿಯಾಗಿ ಜೀವನ ಮಾಡಲಿ.
ಏನೇ ನೇತ್ರ, ಶಿವನ ಪೂಜೆ ಮುಗಿಯೈತೆ?
ಹಾ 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 ಈಗ ತಾನೇ ಎತ್ತುಗಳ ಪೂಜೆ ಮುಗಿಸಿದೆ, ಹೋಗಿ ನಮಸ್ಕಾರ ಮಾಡಿ, ಬೇಗನೆ ಮಾಡಿ.
ಆಯ್ತು. ಏ ತಾಯಿ ರೇಣುಕಾ ಮಾತೆ, ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ನೋಡಿ ಕಣ್ಣಿದ್ದು ಕುರುಡಿಯಾಗಿ, ಕಿವಿ ಇದ್ದು ಕಿವುಡಿಯಾಗಿ, ಕಲ್ಲು ಮೂರ್ತಿಯಾಗಿ ಕುಳಿತಿರುವ ಗುಡಿಯಮ್ಮ ಮಂದಿರದಲ್ಲಿ ಪ್ರತಿನಿತ್ಯ ನಿನ್ನ ಪೂಜೆ ಪುನಸ್ಕಾರಗಳನ್ನು ಗೈದು ಭಕ್ತಿ ಭಾವನೆಯಿಂದ ಬೇಡಿಕೊಳ್ಳುತ್ತಿರುವ ನನ್ನಂತ ಬಡ ರೈತನ ಕಷ್ಟವನ್ನು ನಿವಾರಿಸು ತಾಯಿ. ಬಡವರ ರಕ್ತವನ್ನು ಹೀರಿ ಬಡವರ ನೆತ್ತಿಯ ಮೇಲೆ ಕಾಲಿಟ್ಟು ಮದದ ಮಂದಾನಿಯಂತೆ ಗೊಪ್ಪಿ ನಿಂತಿರುವ ಆ ನಾಗೇಗೌಡ ಹಾಗೂ ಆ ಚಕ್ರವರ್ತಿಯ ಸೊಕ್ಕ ನಡಗಿಸಿ ನನ್ನ ಹೆಂಡತಿಯ ನೇತ್ರಾವತಿಯಂತ ಆಸೆಯಂತೆ ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿಯಾಗಿ ಉಂಬನಾಗಿ ತಿರುಗಾಡುತ್ತಿರುವ ನನ್ನ ತಮ್ಮ ಹಿರಿಯ ತಮ್ಮನಾದ ಕನಕನಿಗೆ ಸಾವಿರ ಸಲಗದ ಶಕ್ತಿಯನ್ನು ಕೊಟ್ಟು ಕಿರಿಯ ತಮ್ಮನಾದ ಬೆನಕನಿಗೆ ಕವಿರತ್ನ ಕಾಳಿದಾಸನಂತೆ ವಿದ್ಯಾಬುದ್ಧಿಯ ಕೊಟ್ಟು ಈ ನಮ್ಮ ಮನೆತನವನ್ನು ಸದಾ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾಯಿ. ನಿನಗೆ ನನ್ನ ಮತ್ತೊಮ್ಮೆ ನಮಸ್ಕಾರಗಳು.
ಇದೇನು ಸ್ವಾಮಿ, ಈ ದೇವಿಯಲ್ಲಿ ಇಷ್ಟೊಂದು ಭಕ್ತಿ ಭಾವದಿಂದ ಬೇಡಿಕೊಳ್ತಾ ಇದ್ದೀರಲ್ಲ, ಆ ಎಲ್ಲಮ್ಮ ದೇವಿಯಲ್ಲಿ?
ಈ ಸಮಾಜದಲ್ಲಿ ಅನ್ಯಾಯ ಅತ್ಯಾಚಾರಗಳನ್ನು ಸದೆಬಡೆದು ಬಡವರ ಮೇಲೆ ದರ್ಪ ದೌರ್ಜನ್ಯ ಮಾಡುತ್ತಿರುವ ಆ ಬಂಡ ಶ್ರೀಮಂತರನ್ನು ದಫನ ಮಾಡಿ ಈ ಊರಿನ ದೊಡ್ಡ ರೈತ ಸಂಘ ನಾನೇ ಎಂದು ಬಡವರ ಕಾಪಾಲಿಗೆ ಕಾಳಿಂಗ ಸರ್ಪವಾಗಿ ನಿಂತು ಬಡವರ ರಕ್ತವನ್ನೇ ನೀರಿನಂತೆ ಘಟಘಟನೆ ಕುಡಿದು ಬದುಕುತ್ತಿರುವ ಸುತ್ತೇಳು ಹಳ್ಳಿಗಳ ರೈತ ಸಂಘದ ಮುಖಂಡನಾದ ಆ ಶ್ರೀಮಂತ ನಾಗೇಗೌಡನ್ನು ಸೊಕ್ಕಡಗಿಸಿ ನಮ್ಮಂತ ಬಡವರನ್ನು ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡತಾಯಿ. ನಿನಗೆ ನನ್ನ ನಮಸ್ಕಾರಗಳು.
ಹೌದು, ತಾವು ಇಷ್ಟನ್ನೇ ಬೇಡ್ಕೊಂಡ್ರ ಅಥವಾ ಮತ್ತಿನ್ನೇನಾದರೂ ಬೇಡ್ಕೊಂಡ್ರ?
ಅಷ್ಟೇ ಅಲ್ಲ ನೇತ್ರವ, ನನ್ನ ಒಡ ಹುಟ್ಟಿದ ತಮ್ಮನಾಗದಿದ್ದರೂ ಕೂಡ ಒಡ ಹುಟ್ಟಿದ ತಮ್ಮನಕ್ಕಿಂತಲೂ ಹೆಚ್ಚು ಪ್ರೀತಿ ಮಾಡುತ್ತಿರುವ ನನ್ನ ಸಾಕು ತಮ್ಮ ಕನಕನಿಗೆ ಸಲಗದ ಶಕ್ತಿಯನ್ನು ಕೊಟ್ಟು ನಮ್ಮನ್ನು ಈ ಜಗದಲ್ಲಿ ಮುಂದೆ ಬರುವಂತೆ ಮಾಡಿ ಎಂದು ಆ ದೇವಿ ಎಲ್ಲಮ್ಮನಲ್ಲಿ ಬೇಡಿಕೊಂಡೆ.
ಆಹಾ, ನಿಮ್ಮ ಭಕ್ತಿ ಭಾವಕ್ಕೆ ಮೆಚ್ಚಿಕೊಂಡು ಆ ದೇವಿ ನಿಮ್ಮ ಕೈ ಹಿಡಿದೇ ಹಿಡಿಯುತ್ತಾಳೆ. ನಿಮಗೆ ಜಯ ಸಿಕ್ಕೇ ಸಿಗುತ್ತೆ. ಇನ್ನು ಮುಂದೆ ಆ ಬಗ್ಗೆ ತಮಗೆ ಭಯವೇ ಬೇಕಾಗಿಲ್ಲ.
ನನಗೆ ಜಯ ಸಿಗದೆ ಇದ್ದರೂ ಚಿಂತೆ ಇಲ್ಲ ನೇತ್ರ. ಈ ಕನ್ನಡ ಮಣ್ಣಿನಲ್ಲಿ ಜನಿಸಿ ಈ ಕನ್ನಡ ನಾಡ ತಾಯಿಗೆ ಹೋರಾಡಿ ಬಡವರ ಬಂಧು ಧರ್ಮದ ಸಿಂಧು ನಾನಾಗದಿದ್ದರೆ ನನ್ನ ಹೆಸರು ಬಂಡಾಯ ವಿಷಯದ ಬಹದ್ದೂರ್ ಶಿವರಾಯನೇ ಅಲ್ಲ.
ನೋಡಿ ಸ್ವಾಮಿ, ನಿಮ್ಮಂತೆ ಹಾರಾಡಿ ಚೀರಾಡಿ ಅಂಥ ದುಷ್ಟನ ಕೈಯಲ್ಲಿ ಸತ್ತು ಹೋಗಿದ್ದಾರೆ ಅದೆಷ್ಟೋ ಜನ. ಅಂದಾಗ ನನಗೂ ಯಾಕೋ ಮುಂದೆ ನಿಮಗೇನಾದರೂ ಆಗಿಬಿಟ್ರೆ ಅಂತ.
ನಾನು ಸತ್ತು ಹೋಗುವೆನೆಂದು ತಿಳಿದಿರುವೆಯಾ ಹುಚ್ಚಿ? ಈ ಶಿವರಾಯನ ಮೈಯಲ್ಲಿ ಹರಿಯುತ್ತಿರುವುದು ಹೇಡಿಗಳ ರಕ್ತವಲ್ಲ, ಹುಲಿಯನ್ನೇ ಕೊಂದು ವೀರ ಎನಿಸಿಕೊಂಡಿರುವ ಗಂಡುಗಲಿ ಪುಂಡನ ರಕ್ತ.
ನೋಡಿ, ನೀವೇನೇ ಹೇಳಿ, ನಿಮ್ಮ ಸತಿಯಾದ ನನಗೆ ಮುಂದೆ ನಿಮ್ಮ ಜೀವಕ್ಕೆ ಏನಾದರೂ ಆದೀತು ಅಂತ ನನಗೆ ತುಂಬ ಭಯವಾಗುತ್ತೆ. ಹೆಣ್ಣಾದ ನಾನು ಭಯ ಪಡಲೇಬೇಕಾಗುತ್ತೆ.
ಭಯ ಪಡಬೇಡ ನೇತ್ರಾವತಿ, ಭಯ ಪಡಬೇಡ. ಹತ್ತಾರು ಜನ ಎದುರಿಗೆ ಬಂದರು ಎದೆ ಬಗೆದು ರಕ್ತ ಕುಡಿಯುತ್ತೇನೆನ್ನುವ ಜೋಡು ಗುಂಡಿಗೆ ಇರುವ ನನ್ನ ತಮ್ಮಂದಿರು ಜೋಡಿಗಳಿದ್ದಾರೆ. ನೀನು ಭಯಪಡುವ ಅಗತ್ಯವೇ ಇಲ್ಲ. ಭಯದ ಭೀತಿಯನ್ನೇ ಹರಿದು ಹಾಕಿ ಹಕ್ಕಿಯಾಗಿ ಹಾರಾಡುತ್ತಾ, ನವಿಲಾಗಿ ಕುಣಿಯುತ್ತಾ, ಕೋಗಿಲೆಯಾಗಿ ಹಾಡುತ್ತಾ ಬಾರೇ ಈ ಶಿವರಾಯನ ಬಾಳಿಗೆ ಬೆಳಕಾಗಿ.
ಆಹಾ ಹಾ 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 ಹಾ. ಆಹಾ, ನನ್ನ ರಾಜ ರವಿ ಕೋಟಿ ತೇಜ.
ಜಾನಕಿ ನಾಯಕಿ ನಾಯಕಿ ಜಾನಕಿ.
ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ತಿಳಿಬಲ್ಲಿಗೆ ಬಾಬೆಲ್ಲಗೆ, ನೀ ನನ್ನ ಮನಮೋಹಿನಿ.
ಶ್ರೀರಾಮನ ನೀತಿ ಬಲ್ಲಂಗಿ, ನನ್ನ ಬಾಳಿನ ನೀನು ರಾಮನೇ.
ಬಳುಕುತ್ತ ನಡೆವಾಗ ನೀ ಹಂಸವೇ, ನವಿಲೊಂದು ಕುಣಿವಾಗ ನಿನ್ನ ನಾಟವೇ. ಬಳುಕುತ್ತ ನಡೆವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟವೇ.
ಬಾರೋ ನನ್ನ ರಾಜ, ಪ್ರೀತಿಯ ರವಿತೇಜ, ಬಾರೋ ನನ್ನ ರಾಜ, ಪ್ರೀತಿಯ ರವಿತೇಜ,
ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳದಾಯಕಿ.
ಮಧುಚಂದ್ರ ನೀ ಬಾರು ನಾಯಕ, ನೀನಾದೆ ನನ್ನ ಬಾಳದಾಯಕ.
ಏ ಲಾ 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 ಲಾ. ಹೇ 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 ಆಹಾ.
ಆಹಾ, ಸಮಾಧಾನ ಆಯ್ತಾ?
ಸಮಾಧಾನ.
ಅಲ್ಲ ಸ್ವಾಮಿ, ಅಂದ ಹಾಗೆ ನಾಳೆ ನಡೆಯುವ ಆ ರೈತ ಸಮಾವೇಶವನ್ನು ನಿಲ್ಲಿಸುವ ಸಲುವಾಗಿ ಆ ದುಷ್ಟ ನಾಗೇಗೌಡ ಬೆನ್ನು ಹತ್ತಿದ್ದಾನೆ. ಅಕಸ್ಮಾತ್ ಆಗಿ ಈ ವಿಷಯ ನನ್ನ ಮೈದುನ ಕನಕನಿಗೆ ಗೊತ್ತಾದ್ರೆ ಹೇಗೆ ಅಂತ.
ಅಣ್ಣ ಅತ್ತಿಗೆರೆ ನಿಜವಾದ ದೇವರೆಂದು ನಮ್ಮಿಬ್ಬರನ್ನು ತನ್ನ ಹೃದಯದಿಟ್ಟು ಪೂಜಿಸುತ್ತಿರುವ ನನ್ನ ತಮ್ಮ ಕನಕನಿಗೆ ಈ ವಿಷಯ ತಿಳಿದರೆ ರಣರಂಗದ ಕಾಳಗವೇ ನಡೆದು ಗುಡ್ಡದ ಎತ್ತರಕ್ಕೆ ಹೆಣಗಳ ರಾಶಿಯೇ ಬಿದ್ದು ಈ ಊರಿನಲ್ಲಿ ರಕ್ತದ ಓಕಳಿ ಆಗುವುದರಲ್ಲಿ ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ.
ಹಾಗಿದ್ದ ಮೇಲೆ ಈ ವಿಷಯ ನನ್ನ ನಿಮ್ಮಲ್ಲಿ ಅಷ್ಟೇ ಉಳಿದುಕೊಳ್ಳಲಿ. ಈ ವಿಷಯ ನನ್ನ ಮೈದುನ ಕನಕನಿಗೆ ತಿಳಿಸುವುದೇ ಬೇಡ.
ಅತ್ತಿಗೆ.
ಬನ್ನಿ ಸಹೋದರಿ, ಬನ್ನಿ.
ಹೌದಣ್ಣ, ಈಗಲೇ ಬಂದಿವೆ.
ಏನಪ್ಪ ಈಗ ಬಂದ್ಯಾ?
ಹೌದಮ್ಮ, ಈಗಲೇ ಬಂದಿವೆ.
ಕನಕ, ಏನಾಯಿತಪ್ಪ ನೀ ಕುಸ್ತಿಗೆ ಹೋದ ಕೆಲಸ?
ಅಣ್ಣ, ದೇವರಂತ ನಿನ್ನಂತ ಅಣ್ಣ ಅತ್ತಿಗೆ ಈ ಸದಾ ಈ ಕನಕ ಅತ್ತಿಗೆಯ ಆಶೀರ್ವಾದ ಸದಾ ಈ ಕನಕನ ತಲೆಯ ಮೇಲಿರುವಾಗ ಶಿವಲೋಕದಿಂದ ಸಿಡಿದ ಈ ಕನಕನ ವಂಶದಲ್ಲಿ ಸೋಲೆನ್ನುವುದು ಸುಳಿದು ಬರಲಾರದಣ್ಣ, ಸುಳಿದು ಬರಲಾರ ಅಣ್ಣ. ಪ್ರತಿ ಸಲದಂತೆ ಈ ಸಲವೂ ಕೂಡ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸವಿ ನೆನಪಿಗಾಗಿ ಏರ್ಪಡಿಸಿದ್ದ ಕುಸ್ತಿ ಸ್ಪರ್ಧೆಯಲ್ಲಿ ಜಯಗಳಿಸಿ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳಿಂದ ಗಂಡುಗಲಿ ಕ್ರಾಂತಿಯ ಹುಲಿಯನ್ನು ಬಿರುದು ಪಡೆದು ಗೆದ್ದು ಬಂದಿದ್ದೇನಣ್ಣ. ನನಗೆ
ಎದ್ದೇಳು ಸಹೋದರ, ಎದ್ದೇಳು. ಆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣರ ಅಭಿಮಾನಿಗಳ ಆಶೀರ್ವಾದ ಸದಾ ನಿನ್ನ ಮಸ್ತಕದ ಮೇಲಿರಲಿ.
ಬರೀ ಆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಆಶೀರ್ವಾದ ಅಷ್ಟೇ ಅಲ್ಲಣ್ಣ, ಹಾಲು ಮತದಲ್ಲಿ ಹುಟ್ಟಿರುವ ಎಲ್ಲ ಕುರುಬ ಹುಲಿಗಳ ಆಶೀರ್ವಾದದೊಂದಿಗೆ ಮನೆಗೊಬ್ಬ ರಾಯಣ್ಣನಾಗುತ್ತೇವೆ ಈ ಜಗತ್ತಿನಲ್ಲಿ.
ಅಣ್ಣ ಅತ್ತಿಗೆ, ನೀವಿಬ್ಬರು ಕಲ್ಲು ಬಂಡೆನೆ ನಿಮ್ಮ ತಲೆಯ ಮೇಲೆ ಬಿದ್ದಂತೆ ಮಾತನಾಡುತ್ತಾ ನಿಂತಿದ್ದೀರಲ್ಲ, ಏನದು?
ಏನೂ ಇಲ್ಲಪ್ಪ, ಸುಮ್ಮನೆ ಮಾತನಾಡುತ್ತಾ ನಿಂತಿದ್ದೇವೆ ಅಷ್ಟೇ. ಸಹೋದರ ನಡೆಯಿರಪ್ಪ, ಊಟ ಮಾಡಿದರಾಯ್ತು.
ಇಲ್ಲಣ್ಣ, ನಾವಿಬ್ಬರು ಮನೆಗೆ ಬರುವಗಿಂತ ಪೂರ್ವದಲ್ಲಿ ನೀವಿಬ್ಬರು ಯಾವುದೇ ಒಂದು ವಿಷಯಕ್ಕಾಗಿ ಗಾಬರಿಯಿಂದ ಮಾತನಾಡುತ್ತಿದ್ದರಣ್ಣ, ಗಾಬರಿಯಿಂದ ಮಾತನಾಡುತ್ತಿದ್ದೀರಿ.
ಇಲ್ಲದ ವಿಷಯವನ್ನು ಕೇಳಿ ಮನಸ್ಸು ನೋಯಿಸಿಕೊಳ್ಳಬೇಡಿರಪ್ಪ ಸಹೋದರರೇ. ನಡೆಯಿರಿ, ಊಟ ಮಾಡುವಿರಂತೆ.
ಯಾಕಣ್ಣ?
ಬ್ರಹ್ಮಾಂಡದಲ್ಲಿ ಕೊಪ್ಪಿ ನಿಂತ ಹೆಬ್ಬುಲಿ, ಗಂಡ ಬೇರುಂಡ ಸಿಂಹದ ಸಿಡಿಲು ಮರಿ ಈ ನಿನ್ನ ತಮ್ಮ ಕನಕ ಜೀವಂತವಿರುವಾಗ ನಿನಗೆ ಕಣ್ಣ ಭಯ? ನೀನೀಗ ಒಂದು ವೇಳೆ ಆ ಮಾತನ್ನು ನನಗೆ ಹೇಳದಿದ್ದರೆ ನಿನಗೆ ಈ ನಿನ್ನ ತಮ್ಮ ಕನಕನ ಮೇಲಾಣೆ.
ಕನಕ,
ಹೇಳಣ್ಣ ಹೇಳು, ಏನಾಯ್ತೆಂದು.
ನೋಡು ಸಹೋದರಿ, ನಿನ್ನೆ ರೈತ ಸಮಾವೇಶದಲ್ಲಿ ಒಂದು ಚಿಕ್ಕ ಜಗಳವಾಯಿತು.
ಏನಣ್ಣ, ರೈತರ ಸಮಾವೇಶದಲ್ಲಿ ಜಗಳವಾಯ್ತೆ?
ಅಣ್ಣ, ಯಾರವನು ನಿನ್ನ ಜೊತೆ ನ್ಯಾಯ ಮಾಡಿದವನು? ಅಂತಹ ಪುಂಡ ಪುಡಾರಿಗಳ ರುಂಡ ಕಡಿಯುವುದಕ್ಕೆ ಈ ಕುರುಬನ ಕೊಡ್ಲಿ ಹಾತೊರೆಯುತ್ತಲಿದೆ. ಹೇಳಣ್ಣ, ಯಾರವನೆಂದು?
ಬೇರೆ ಯಾರು ಅಲ್ಲಪ್ಪ, ಆ ಕಟುಕ ಶ್ರೀಮಂತ ನಾಗೇಗೌಡನ ಕಡೆಯವನು.
ನಾಗೇಗೌಡ!
ಅಣ್ಣ, ನಿನ್ನನ್ನು ಹೊಡೆಯುತ್ತೇನೆಂದು ಬೊಗಳಿದಲೇ ಇಲ್ಲ ಕಡಿಯುತ್ತೇನೆಂದು ಬೊಗಳಿದರೆ?
ಏನೆಂದು ಹೇಳಲಿ ಕನಕ, ಅವರಾಡಿದ ಒಂದೊಂದು ನುಡಿಗಳನ್ನು ನೆನಪಿಸಿಕೊಂಡರೆ ಸಿಡಿಲು ಬಡಿದರು ಸಡಲಾಗದ ನನ್ನ ದೇಹ ಒಡೆದು ಚಿತ್ರ ಚಿತ್ರವಾಗಿ ಹೋಗಿತ್ತಪ್ಪ, ಚಿತ್ರ ಚಿತ್ರವಾಗಿ ಹೋಗಿತ್ತು.
ಅಣ್ಣ, ನಮಗೆದುರಾದ ನಾಗೇಗೌಡನ ಬಲಗೈ ಬಂಟರ ಹೆಣ ಇಂದು ಈ ಭೂಮಿಯ ಮೇಲೆ ಬಿದ್ದು ಆ ಕಟುಕ ಶ್ರೀಮಂತರ ರಕ್ತ ಕಡಲಾಗಿ ಹರಿಯಲೇಬೇಕು. ಈಗಲೇ ಹನುಮನಂತೆ ಹಾರಿ ಹೋಗಿ ಅವರ ರುಂಡ ಚಂಡಾಡಿ.
ನಿಮ್ಮ ಅಣ್ಣನ ಮಾತನ್ನು ಕೇಳಿ ನೋಡಿ, ನಿಮ್ಮ ಅಣ್ಣನ ವಿಚಾರ ಏನು ಅಂತ ತಿಳಿದುಕೊಳ್ಳಿ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಟು ಬಿಡಿ. ನಿಮ್ಮ ಸಲುವಾಗಿ ಬಿಸಿ ಬಿಸಿ ಬಿಸಿಯಾದ ಅಡಿಗೆ ಮಾಡಿದ್ದೇನೆ, ಊಟ ಮಾಡಿ, ಗೊತ್ತಾಯ್ತಾ?
ಇನ್ನೆಲ್ಲಿದೆ ಅತ್ತಿಗೆ ಈ ನಿನ್ನ ಮೈದುನರ ಊಟ? ಆ ಕಟುಕ ಶ್ರೀಮಂತನಾಗೆ ಗೌಡನ ಕಪ್ಪಿದ ದೇಹವನ್ನು ಇಬ್ಬಾಗ ಮಾಡಿ ಅವನ ಹಸಿನೆತ್ತರವನ್ನು ಗಡ್ಡಗಡ್ಡನೆ ಕುಡಿದು ಅವನ ರುಂಡವನ್ನು ನಮ್ಮ ಊರಾಗಿಸಿ ಬಾಗಿಲಿಗೆ ನೇತಾಕಿ ಅವನ ಚರ್ಮವನ್ನು ಸುಲಿದು ನಾ ಮೆಟ್ಟುವ ಮೆಟ್ಟನ್ನಾಗಿಸಿಕೊಂಡಾಗಲೇ ಜೋಡಿ ಹುಲಿಗಳಾದ ಈ ನಿನ್ನ ಮೈದುನರ ಊಟ.
ನೋಡು ಸಹೋದರಿ, ಆಗೆಲ್ಲ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡುವುದು ಸರಿಯಲ್ಲಪ್ಪ. ಬಿಟ್ಟು ಬಿಡಿರಿ ನಿಮ್ಮ ಕೋಪದ ಕೆಂಡವನ್ನು.
ಇಲ್ಲಣ್ಣ, ಇಲ್ಲ. ಈಗ ಹೇಳು, ಯಾವ ತರಲಾಗಿ ಕಡಿದು ಚೆಲ್ಲಲಿ ಆ ಕೆಟ್ಟಲಾಗೆ ಗೌಡನ ದೇಹವನ್ನು? ಅವನನ್ನು ಜೀವಂತವಾಗಿ ದಹನ ಮಾಡಲು ಇಲ್ಲ, ಅವನೆರಡು ಕೈಕಾಲುಗಳನ್ನು ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಲು.
ಇಲ್ಲ, ಅವನ ರುಂಡವನ್ನು ಚೆಂಡಾಡಿ ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ಲಾವೆಟ್ಟುವ ಮೆಟ್ಟಿನ ಸರ ಹಾಕಿ ನನ್ನ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಂಗೆಟ್ಟ ಕಲಕಲೆ ಅಲ್ಲ. ಹೇಳಣ್ಣ, ಯಾವ ತರಲಾಗಿ ಸ್ವೀಕರಿಸಲಿ ಆ ಕೆಟ್ಟ ಲಾಗೆ ಗೌಡನ ಕೆಟ್ಟ ರಕ್ತವನ್ನು?
ಬೇಡ ಮೈದನ, ನಿಮ್ಮಣ್ಣನವರು ಹೇಳುವ ಮಾತನ್ನು ಕೇಳು. ನೋಡು, ನಾವು ಬಡ ರೈತರು ಅಂದಾಗ ಅಂಥ ದೊಡ್ಡ ದೊಡ್ಡ ಶ್ರೀಮಂತರ ಜೊತೆ ನಮಗೆ ಯಾಕಪ್ಪ ಹೊಡೆದಾಟ ಬಡದಾಟ? ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಬಿಡಿ. ಎಲ್ಲಿ ಮುಂದೆ ಏನಾಗುತ್ತೋ ಅಂತ ನನಗೆ ಭಯ ಆಗ್ತಾ ಇದೆಯಪ್ಪ, ಭಯ ಆಗ್ತಾ ಇದೆ.
ಅತ್ತಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಹೆದರಿ ನಾವೆಲ್ಲ ಕೈಲಾಗದ ಹೇಡಿಗಳಂತೆ ಕೈ ಕಟ್ಟಿ ಕುಳಿತರೆ ನಮ್ಮಂತಹ ಕುರಿ ಕಾಯುವ ಕುರಿಗಾಯಿಗಳ ಎದೆಗೆ ಒದ್ದು ಎದ್ದು ನಿಲ್ಲುವುದಕ್ಕಿಂತ ಪೂರ್ವದಲ್ಲಿ ಹಸಿದ ಹುಲಿಯಾಗಿ ಹರಿದು ತಿನ್ನುವೆ ಅವರ ಕೊಪ್ಪಿದ ದೇಹವನ್ನು.
ಸ್ವಲ್ಪ ಸಹನೆ ಸಮಾಧಾನ ತೆಗೆದುಕೋ. ಒಂದು ವೇಳೆ ಈ ನಿನ್ನಣ್ಣನ ಮಾತು ಮಿಕ್ಕಿ ನಿನ್ನ ಛಲ ನೀನು ಸಾಧಿಸಲು ಹೊರಟರೆ ನಿನಗೆ ನಿನ್ನ ಹೆತ್ತ ತಾಯಿಯ ಮೇಲಾಣೆ.
ಅಣ್ಣ, ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೇವೆ ಅಣ್ಣ.
ಆದರೆ ಒಂದು ಮಾತು ಮಾತ್ರ ಸತ್ಯವಲ್ಲ, ಬಡವರ ಚಂಡು ಮುರಿದು ಬದುಕುತ್ತಿರುವ ಸೊಕ್ಕಿನ ಶ್ರೀಮಂತರಿಗೆ ನಾ ಕೆರಳಿದ ಕಾಳಿಂಗ ಸರ್ಪವಾಗಿ ಈ ಕನ್ನಡ ತಾಯ್ನಾಡಿಗೆ ಕೇಡು ಬಗೆಯುವ ಬಂಡ ಪುಂಡರಿಗೆ ನಾ ಗಂಡ ಬೇರುಂಡಲಾಗಿ ಸೊಕ್ಕಿದ ಹುಲಿಗಳಿಗೆ ಮಿಕ್ಕಿದ ಗಂಡುಗಲಿಯಾಗಿ ಮೆರೆಯುವೆ ಈ ಕನ್ನಡ ನಾಡಿನಲ್ಲಿ.
ಅಷ್ಟೇ ಅಲ್ಲಣ್ಣ, ಈ ಊರಿನ ಉದ್ಧಾರಕ್ಕಾಗಿ ಕಂಕಣ ಬದ್ಧರಾಗಿ ನಿಂತು ಅಣ್ಣ ಅತ್ತಿಗೆಯರಾದ ನಿಮ್ಮಿಬ್ಬರ ಮಾತಿನಂತೆ ನಡೆದುಕೊಳ್ಳುತ್ತೇವೆ, ಕನಕ ಬೆನಕರೆಂಬ ಜೋಡಿ ಹುಲಿಗಳಾಗಿ.
ಸಂತೋಷವಾಯ್ತಪ್ಪ, ನಿಮ್ಮ ಮಾತನ್ನು ಕೇಳಿ ತುಂಬಾ ಸಂತೋಷವಾಯ್ತು.
ಕನಕ, ಬೆನಕ, ನೀವು ಆಡಿದ ನುಡಿಗಳನ್ನು ಕೇಳಿ ಸಮುದ್ರಗಳ ಅಲೆಯಂತೆ ಹುಕ್ಕಿ ಬರಲಿದೆ ಈ ನಿನ್ನಣ್ಣನ ಶಿವರಾಯನ ಸಂತೋಷ. ನೋಡು ಕನಕ, ಮುಂದಿನ ತಿಂಗಳಲ್ಲಿ ಉಲ್ಗೋಟಿಯಲ್ಲಿ ಅಂತಾರಾಷ್ಟ್ರೀಯ ಕುಸ್ತಿ ಸ್ಪರ್ಧೆ ಇದೆ, ನೀನು ಚೆನ್ನಾಗಿ ವ್ಯಾಯಾಮ ಮಾಡಿಕೊ.
ಆಯ್ತಣ್ಣ.
ಬೆನಕ, ನಿಂದು ಮುಂದಿನ ವಾರದಲ್ಲಿ ಪರೀಕ್ಷೆ ಇದೆ, ನೀನು ಚೆನ್ನಾಗಿ ಓದಿಕೊಪ್ಪ.
ಸರಿ ಆಯ್ತಣ್ಣ.
ನೇತ್ರ,
ಏನಪ್ಪ?
ನೇತ್ರ, ಕೇಳಿದೆಯಾ ನನ್ನ ಸಹೋದರ ಗಂಡದೆಯ ಸಹೋದರರ ಮಾತುಗಳನ್ನು?
ಓ, ಕೇಳಿ ತುಂಬಾ ಖುಷಿ ಆಯ್ತು. ಮತ್ತೆ ಈ ನಮ್ಮ ಹುಲಿಗೆ ಇನ್ನೂ ಖುಷಿ ಆಗಿದೆಯೋ ಇಲ್ವೋ?
ನಿಲ್ಲೆ ನನ್ನ ಕನಸಿನ ರಾಣಿ.
ಆಹಾ,
ಗಂಡು ಕಲಿ ಪುಂಡ ಕನಕ ಬೆನಕನ ಗಂಡದೆಯ ಮಾತುಗಳನ್ನು ಕೇಳಿ ಈ ನಿನ್ನ ಗಂಡ ಶಿವರಾಯನ ಹಸಿವು ಹಾರಿ ಹೋಯಿತು.
ಹೌದಾ?
ಆದರೆ ಈ ನನ್ನ ಮನದ ಬಯಕೆ ದಾಹ ಹಿಂಗಬೇಕಾದರೆ ಈ ನಿನ್ನ ಮಧುರ ಕಂಠದಿಂದ ಹೊರಹೊಮ್ಮಲಿ ಒಂದು ಮಧುರ ಗೀತೆ.
ಆಹಾ,
ಈ ರೈತನ ರಾಣಿಯಾಗಿ ಆಡುಬಾರೇ ಹೋ ನನ್ನ ಕೋಮಲೆ.
ಹೌದಾ? ಆಯ್ತು, ನೀವು ಹಾಡಿ ನಾನು ಹಾಡ್ತೀನಿ, ಆಯ್ತಾ?
ಆಯ್ತಾಯ್ತು.
ಹಾಡ್ತೀರಾ?
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆಯುವ ಸೇರಿ ನುಡಿಯುವ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಆ ಬಾನ ನೆರಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಜೊತೆಯಾಗಿ ಒಂದಾಗಿ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ
ಲಾ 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 ಲಾ.
ಅಲ್ಲ, ಹಸಿವು ಆಗೈತೆ ಇಲ್ಲ ಇನ್ನು ನಿಮಗ?
ಹಸುವಾಗೈತಿ ಹೋಗವ್ವ.
ಬರ್ರಿ ಒಳಗ.